ಓಂ ನಮೋ ಭಗವತೆ ವಾಸುದೇವಾಯ. Lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಬೇಕು ಅಂತ ಕೇಳ್ತಾ ಇವತ್ತಿನ ದಾರಿದೀಪ JEEth Media Network ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇವತ್ತಿನ ಸಂಚಿಕೆ ತುಂಬಾ ಕುತೂಹಲಕಾರಿಯಾಗಿದೆ. ಯಾಕೆಂದ್ರೆ ಅದ್ಭುತವಾದಂತಹ ರಹಸ್ಯ ಮಾಹಿತಿಯನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ನಿಮಗೋಸ್ಕರ ಅಂತ ಹೊತ್ತು ತಂದಿದ್ದೀನಿ. ಏನಪ್ಪಾ ಅಂತಂದ್ರೆ ಟ್ರಿಪಲ್ ಫೋರ್ ನಾಲ್ಕು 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 ಈ ಒಂದು ವಿಶೇಷ ಸಂಖ್ಯೆಯನ್ನ ನಾವು ಆಂಜಲ್ ನಂಬರ್ ಅಂತ ಹೇಳ್ತೀವಿ. ಅಂದ್ರೆ ಆಂಜಲ್ ಅಂತಂದ್ರೆ ದೇವದೂತರು ಅಂತ ಹೇಳ್ತಾರೆ. ನಾವು ಕೆಲವೊಂದ್ಸಲ ಯಾವುದೋ ಅಪಾಯದಿಂದ ಅಪಘಾತದಿಂದ ನಾವು ಬಚಾವಾದಾಗ ನಾವೇನ್ ಹೇಳ್ತೀವಿ ಹೇಳಿ? ದೇವ್ರ ದೊಡ್ಡವನು, ನಮ್ಮನ್ನ ಈ ಒಂದು ಅಪಘಾತದಿಂದ ಅಪಾಯದಿಂದ ಪಾರ್ ಮಾಡದ ಅಂತ ಹೇಳಿ ಯಾರೋ ಬಂದು ನಮ್ಮನ್ನ ಆ ವಿಪತ್ತಿನ ವಿಪತ್ತಿನಿಂದ ಆಪತ್ತಿನಿಂದ ರಕ್ಷಣೆ ಮಾಡಿರ್ತಾರೆ. ನಿಮಗೆ ಅನ್ಸುತ್ತೆ ಯಾರೋ ನಮ್ಮನ್ನ ಕಾಪಾಡಿದ್ರು, ಆದ್ರೆ ಆ ಅದೃಶ್ಯ ಶಕ್ತಿ ನಮಗೆ ಅನುಭವಕ್ಕೂ ಅನುಭವಕ್ಕೆ ಬಂದ್ರೆ ಅದು ಕಾಣಿಸಿರಲ್ಲ ಅಲ್ವಾ? ಅದೇ ಆ ಭಗವಂತನ ಶಕ್ತಿ, ದೈವಿ ಶಕ್ತಿ. ಅದಕ್ಕೇನೆ ಆಂಜಲ್ ನಂಬರ್, ಆಂಜಲ್ ಅಂತ ಹೇಳ್ತಾರೆ. ಅಂದ್ರೆ ದೇವದೂತರು. ಭಗವಂತ ಏನ್ ಮಾಡಿರ್ತಾನೆ ಅಂದ್ರೆ ಪ್ರಕೃತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯರನ್ನ ರಕ್ಷಣೆ ಮಾಡೋದಕ್ಕೆ ಭಗವಂತ ದೈವಿ ಶಕ್ತಿಯನ್ನ ರೂಪ ಮಾಡಿರ್ತಾರೆ. ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಆ ದೈವಿ ಶಕ್ತಿಯ ಒಂದು ರಕ್ಷಣೆ ಇರುತ್ತೆ. ಅದಕ್ಕೆ ಈ ಒಂದು ಗಾರ್ಡಿಯನ್ ಏಂಜಲ್ಸ್ ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ಏನಪ್ಪಾ ಅಂತಂದ್ರೆ ನಾವು ಈ ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ನಾಣ್ಯಗಳು ಸಿಗುತ್ತೆ, ನೋಟುಗಳು ಸಿಗುತ್ತೆ, ಹೊಸ ನಾಣ್ಯಗಳು ಹೊಸ ನೋಟುಗಳು. ನಿಮ್ಗೆ ಆಶ್ಚರ್ಯ ಆಗತ್ತೆ, ಈ ಯಾರು ಸಾಮಾನ್ಯವಾಗಿ ಯಾರು ಓಡಾಡದಂತಹ ದಾರಿಯಲ್ಲಿ ಈ ಒಂದು ಹೊಚ್ಚ ಹೊಸ ನಾಣ್ಯ ಹೊಚ್ಚ ಹೊಸ ನೋಟ್ ಹೆಂಗ್ ಬಂತು? ಅದೇ ಈ ಒಂದು ಗಾರ್ಡಿಯನ್ ಏಂಜಲ್ಸ್, ಈ ಏಂಜಲ್ಸ್ ಅಂತ ನಾವೇನ್ ಹೇಳ್ತೀವಿ, ಅವರ ಒಂದು ನಮ್ಮ ಮೇಲೆ ನಮಗೆ ಒಳ್ಳೆಯ ಸಮಯ ಬರ್ತಾ ಇದೆ, ಒಳ್ಳೆಯ ಒಂದು ಸೂಚನೆ, ಜೀವನದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅನ್ನೋದರ ಸೂಚನೆಗಳನ್ನು ಅವರು ಆ ಮುಖಾಂತರ ಕೊಡ್ತಾ ಇರ್ತಾರೆ. ಹಣ ರಸ್ತೆಯಲ್ಲಿ ಹಣ ಒಂದು ನಿಮ್ಮ ಮುಂದೆ ಬೀಳುವ ರೂಪದಲ್ಲಿ ಅವರಿಗೆ ಎಲ್ಲ ಅದ್ಭುತ ಶಕ್ತಿ ಇರುತ್ತೆ, ಅವರು ಭಗವಂತನ ಒಂದು ಶಕ್ತಿ. ಹಾಗೆ ಈ ಒಂದು ಟ್ರಿಪಲ್ ಫೋರ್ ನಂಬರ್ ಏನಿದೆ ಇದು ನಿಮಗೆ ನೋಡಿ, ಈ ನಂಬರ್ ಕಾಣಿಸ್ತು ಅಂತಂದ್ರೆ ನೀವು ಬಹಳ ಅದೃಷ್ಟವಂತರು. ಈ ನಂಬರ್ ಸಾಮಾನ್ಯವಾಗಿ ಎಲ್ರಿಗೂ ಕಾಣಸಿಗೋದಿಲ್ಲ. ಸಿಕ್ಕರೆ ಒಂದು ಕೆಲಸ ಮಾಡ್ಕೋಬೇಕು, ಒಂದು ಚಿಕ್ಕ ಶಬ್ದ ಹೇಳ್ಕೋಬೇಕು. ಅದನ್ನ ಈ ಲೈವ್ ಅಲ್ಲಿ ನಾನು ಹೇಳ್ತೀನಿ ನಿಮಗೆ. ನೋಡಿ, ಈ ಸಂಖ್ಯೆಗಳು ಸಾಮಾನ್ಯವಾಗಿ ಕಾಣಿಸ್ತಾ ಇರುತ್ತೆ. ಇವು ಕೂಡ angel numbers ಅಂತ ಹೇಳ್ತೀವಿ ನಾವು. ಯಾವುದು? ಟ್ರಿಪಲ್ ತ್ರೀ, ಮೂರು ಮೂರು ಮೂರು, ಐದು ಐದು ಐದು, ಏಳು ಏಳು ಏಳು, ಈ ಸಂಖ್ಯೆಗಳು ಸಾಮಾನ್ಯವಾಗಿ ಕಾಣಸಿಗುತ್ತೆ. ಅದಕ್ಕೂ ಕೂಡ ಮುಂದಿನ ಸ ಲೈವ್ ಅಲ್ಲಿ ಹೇಳ್ಕೊಡ್ತೀನಿ. ಆದ್ರೆ ಈ ಒಂದು ಟ್ರಿಪಲ್ ಫೋರ್ angel number ಇದೆಯಲ್ಲ, ಇದು ಸಾಮಾನ್ಯಕ್ಕೆ ಕಾಣಸಿಗುವಂತ ನಂಬರ್ ಅಲ್ಲ. ಇದು ಕಾಣಿಸಿದ್ರೆ ನೀವು ಟಕ್ ಅಂತ ಒಂದು ಕೆಲಸ ಮಾಡ್ಕೋಬೇಕು. ಈ ನಂಬರ್ ಯಾತಕ್ಕಾಗಿ ಕಾಣಸಿಗತ್ತೆ ಅನ್ನೋದನ್ನ ಹೇಳ್ತೀನಿ. ನೀವು ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಒಂದು ಮೇಜರ್ ಟ್ರಾನ್ಸಿಷನ್ ಅಂದ್ರೆ ಅದ್ಭುತವಾದಂತ ಒಂದು ಪರಿವರ್ತನೆ, ನಿಮ್ಮ ಜೀವನ ಒಂದು ಟರ್ನ್ ತಗೊಳುತ್ತೆ. ಇಷ್ಟು ದಿವಸ ನೀವು ಹೇಗಿದ್ರಿ, ಇನ್ನು ಮುಂದೆ ನಿಮ್ಮ ಜೀವನ ಅದ್ಭುತವಾದಂತ ಒಂದು ಪರಿವರ್ತನೆ ತಗೊಳುತ್ತೆ. ತುಂಬಾ ಕಷ್ಟದಲ್ಲಿರ್ತಾರೆ, ಇಮ್ಮಿಡಿಯೇಟ್ಲಿ ಅವ್ರ ಲೈಫ್ ಚೇಂಜ್ ಆಗುತ್ತೆ, ಸಾಕಷ್ಟು ಹಣ ಬರುತ್ತೆ, ಸಾಕಷ್ಟು ನೆಮ್ಮದಿ ಬರುತ್ತೆ, ಸಾಕಷ್ಟು ಸಂತೋಷ ಬರುತ್ತೆ. ಅದನ್ನ ಸೂಚನೆ ಮಾಡೋದಕ್ಕಿಂತ ಮುಂಚೆ ನಿಮಗೆ ಈ ಟ್ರಿಪಲ್ ಫೋರ್ ನಂಬರ್ ಕಾಣಿಸುತ್ತೆ. ಇದು ಕಾಣಿಸ್ತು ಅಂತಂದ್ರೆ ನಿಮ್ಗೆ ಲೈಫೇ ಲಕ್ಕೆ ಕುಲಾಸ್ದಂಗೆ, ಮತ್ತೆ ಜೀವನವನ್ನೇ ಬ ಜೀವನವೇ ಬದಲಾದಂಗೆ. ಹೌದು, ಅಷ್ಟು ಅಷ್ಟು ಶಕ್ತಿ ಇದೆ ಈ ನಂಬರಲ್ಲಿ. ಆದ್ರೆ ಕೆಲವೊಬ್ರು ನಾಲ್ಕು ರಾಹು ಸಂಖ್ಯೆ ಅಂತ ಹೇಳ್ತಾರೆ. ಹೌದು, ಕಡಾಖಂಡಿತವಾಗಿಯೂ ರಾ ನಾಲ್ಕು ರಾಹು ಸಂಖ್ಯೆ. ಆದ್ರೆ ಇದು ಕೆಟ್ಟ ಸಂಖ್ಯೆ ಅಲ್ಲ, ನೆಗೆಟಿವ್ ಸಂಖ್ಯೆ ಅಲ್ಲ. ಈ ನಾಲ್ಕು ನಲವತ್ನಾಲ್ಕು, ಈಗ ನೀವು ಯಾವುದೋ ಹೈವೇಯಲ್ಲಿ ಹೋಗ್ತಾ ಇರ್ತೀರಿ, ರೋಡಲ್ಲಿ ಜರ್ನಿ ಮಾಡ್ತಾ ಇರ್ತೀರಿ, ಆಗ ಪದೇ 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 ನಿಮಗೆ ನಾಲ್ಕುನೂರ ನಲವತ್ನಾಲ್ಕು ಕಾಣಿಸುತ್ತೆ. ವಾಹನಗಳ ನಂಬರ್ ಪ್ಲೇಟ್ ಅಲ್ಲಿ ಫೋರ್ ಫೋರ್ಟಿ ಫೋರ್ ಕಾಣಿಸೋದು, ಅಥವಾ ರಸ್ತೆಯಲ್ಲಿ ನಡೆದು ಹೋಗ್ಬೇಕಾದ್ರೆ ಮನೆ ನಂಬರ್ ನಾಲ್ಕುನೂರ ನಲವತ್ನಾಲ್ಕು ಕಾಣಿಸೋದು, ಅಥವಾ ಟಿವಿ ಮೊಬೈಲ್ ನೋಡ್ಬೇಕಾದ್ರೆ ನಾಲ್ಕುನೂರ ನಲವತ್ನಾಲ್ಕು ಕಾಣಿಸೋದು. ಇದು ಅದ್ಭುತವಾದಂತ ನಂಬರ್. ಸುಖ ಸುಮ್ನೆ ಈ ನಂಬರ್ ಕಾಣಿಸೋದಿಲ್ಲ. ನಿಮ್ಮ ಜೀವನ ಪರಿವರ್ತನೆ ಆಗ್ತಾ ಇದೆ, ನಿಮಗೆ ಖುಷಿ ಬರ್ತಾ ಇದೆ, ನಿಮ್ಮ ಜೀವನದಲ್ಲಿ ಹಣಕಾಸು ಬರ್ತಾ ಇದೆ, ನಿಮ್ಮ ಜೀ ನಿಮ್ಮ ಜೀವನದಲ್ಲಿ ಫ್ಯಾಮಿಲಿಯಲ್ಲಿ ಮಂಗಳ ಕಾರ್ಯ ನಡಿ ನಡೆಯಲಿದೆ, ನಿಮ್ಮ ಮನೆಯಲ್ಲಿ ಮಗುವಿನ ಆಗಮನ ಆಗಲಿದೆ, ಮಂಗಳ ಕಾರ್ಯ, ಮದುವೆ ಆಗತ್ತೆ, ಹೊಸ ನೌಕರಿ ಸಿಗತ್ತೆ, ವ್ಯಾಪಾರ ಇದ್ದವರಿಗೆ ಅಭಿವೃದ್ಧಿ ಆಗತ್ತೆ. ಇಂತಹ ಒಂದು ಒಳ್ಳೆಯ ಸಂದರ್ಭದಲ್ಲಿ ಕಾಣಿಸುವುದೇ ನಾಲ್ಕುನೂರ ನಲವತ್ನಾಲ್ಕು. ಇದನ್ನ ಇಗ್ನೋರ್ ಮಾಡಬೇಡಿ. ಈ ನಾಲ್ಕುನೂರ ನಲವತ್ನಾಲ್ಕು ಫೋರ್ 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 ನಿಮ್ಗೆ ಪದೇ ಪದೇ ಕಾಣಿಸ್ತು ಅಂತಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಆ ಸಮಯದಲ್ಲಿ ಯಾವಾಗ ನಿಮಗೆ ಈ ಫೋರ್ ಫೋರ್ಟಿ ಫೋರ್ ನಂಬರ್ ಕಾಣಿಸುತ್ತೋ ಆಗ ನಮ್ಮ ಲೈಫ್ ಗಾರ್ಡಿಯನ್ಸ್ ಅಂತಂದ್ರೆ ಏಂಜಲ್ಸ್, ದೇವದೂತರು ನಿಮ್ಮ ಸುತ್ತಮುತ್ತ ಇರ್ತಾರೆ. ಭಗವಂತನ ಒಂದು ಅದ್ಭುತವಾದಂತಹ ಅಸದೃಶ್ಯ ಶಕ್ತಿ ನಿಮ್ಮ ಹಿಂದೆ ಇರುತ್ತೆ, ನಿಮ್ಮ ಬೆನ್ನನ್ನ ಕಾಯ್ತಾ ಇರುತ್ತೆ, ನಿಮ್ಮ ರಕ್ಷಣೆ ಮಾಡ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಜೀವನದಲ್ಲಿ ಏನಾದ್ರೂ ಕಷ್ಟಗಳು ನಡೀತಾ ಇದೆ ಅಂದ್ರೆ ತಕ್ಷಣ ಆ ಒಂದು ಫೋರ್ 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 ನಂಬರ್ ಕಾಣಿಸ್ದಾಗ ಹೇಳ್ಕೋಬೇಕು, ಭಗವಂತ ನನಗೆ ಸಾಲ ಜಾಸ್ತಿ ಇದೆ, ಅದು ತೀರ್ಬೇಕು, ದಯಮಾಡಿ ಸಹಾಯ ಮಾಡು. ಭಗವಂತ ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ದಯಮಾಡಿ ಸಹಾಯ ಮಾಡು.
ಮಕ್ಕಳುಗಳು ನನ್ನ ಮಾತು ಕೇಳ್ತಾ ಇಲ್ಲ, ದಯಮಾಡಿ ಸಹಾಯ ಮಾಡು. ಮಕ್ಕಳಿಗೆ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಫೀಸ್ ಕಟ್ಟೋದಕ್ಕೆ ಹಣಕಾಸಿನ ಸಮಸ್ಯೆ ಇದೆ, ದಯಮಾಡಿ ಸಹಾಯ ಮಾಡು. ನನ್ನ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ, ಅಭಿವೃದ್ಧಿ ಆಗೋ ತರ ಸಹಾಯ ಮಾಡು. ನಿಮಗೆ ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿರಲಿ, ಈ ಒಂದು ಟ್ರಿಪಲ್ ಫೋರ್ ನಾಲ್ಕು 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 ಈ ನಂಬರ್ ನಿಮಗೆ ಪದೇ ಪದೇ ಕಾಣಿಸ್ತಾ ಇದೆ ಅಂದ್ರೆ ಆ ನಂಬರ್ ಕಾಣಿಸ್ದಾಗ ತಕ್ಷಣ ನಿಮ್ಮ ಜೀವನದ ಕಷ್ಟವನ್ನ ಹೇಳ್ಕೊಳ್ಳಿ. ನಿಮಗೆ ನೋಡಿ ಎಂತ ಅದ್ಭುತ ಜೀವನವೇ ಪರಿವರ್ತನೆ ಆಗುತ್ತೆ. ಆ ಒಂದು ದೊಡ್ಡ ಬೆಟ್ಟದಂತ ಕಷ್ಟ ಏನಿದೆ ಮಂಜಿನಂತೆ ಕರಗುತ್ತೆ. ಈ ನಂಬರ್ ಕಂಡಾಗ ಸುಮ್ನೆ ಇರಬಾರ್ದು. ಎಲ್ಲರಿಗೂ ಕಾಣಿಸಲ್ಲ, ನಿಮಗ್ ಕಾಣಿಸ್ತಾ ಇದೆ ಅಂದ್ರೆ ನೀವು ಲಕ್ಕಿ. ಆ ಸಮಸ್ಯೆಗೆ ಕಷ್ಟಕ್ಕೆ ಒಂದು ಸೂಕ್ತ ಪರಿಹಾರ ಸಿಗ್ತಾ ಇದೆ ಅನ್ನೋ ಸಮಯ ಅದು. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಆಮೇಲೆ ಇದೇನ್ ಸೂಚಿಸುತ್ತೆ ಅಂದ್ರೆ ನಿಮ್ಮ ಜೀವನದ ಮಾರ್ಗ ಒಂದು ಪಥ ಬದಲಿ ಆಗಲಿದೆ, ನಿಮಗೆ ಒಳ್ಳೇದಾಗ್ಲಿದೆ ಅನ್ನೋದರ ಸೂಚನೆ ಇದು. ತದನಂತರ ಸಕ್ಸಸ್ ಅನ್ನ ಪಡಿತೀರಿ ಅನ್ನುವ ಸೂಚನೆ, ಜೀವನದಲ್ಲಿ ಯಶಸ್ಸನ್ನ ಪಡಿತೀರಾ. ಸ್ಟೆಬಿಲಿಟಿ, ಇನ್ನು ಮುಂದೆ ನಿಮ್ಮ ಜೀವನಕ್ಕೆ ಒಂದು ಸ್ಟೆಬಿಲಿಟಿ ಬರುತ್ತೆ ಅನ್ನೋದರ ಸಂಕೇತ ಇದು. ಯಾಕೆಂದ್ರೆ ನಾಲ್ಕು ನೋಡಿ, ಚೇರ್ಗೆ ಟೇಬಲ್ಗೆ ನಾಲ್ಕು ಕಾಲುಗಳಿರುತ್ತೆ, ನಾಲ್ಕು ಲೆಗ್ಸ್ಗಳಿರುತ್ತೆ. ಅದೇ ರೀತಿ ಈ ನಾಲ್ಕು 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 ಸೂಚನೆ ಏನು ಅಂದ್ರೆ ಇನ್ನು ನಿಮ್ಮ ಜೀವನ ಜೀವನದಲ್ಲಿ ಕಷ್ಟ ಕಳೀತು, ಇನ್ನು ನಿಮ್ಮ ಜೀವನದಲ್ಲಿ ಸ್ಟೆಬಿಲಿಟಿ ಬರುತ್ತೆ ಅನ್ನೋದರ ಸೂಚನೆ. ಹಾಗಾದ್ರೆ ಆ ಯೂನಿವರ್ಸ್ ನಿಮಗೇನೋ ಒಂದು ಒಳ್ಳೆಯದನ್ನ ಮಾಡಕ್ ಹೊರಟಿದೆ, ಒಂದು ನಿಮ್ಮ ಜೀವನದಲ್ಲಿ ಸ್ಟೆಬಿಲಿಟಿ ತರಕ್ ಹೊರಟಿದೆ ಅನ್ನೋದರ ಸಂಕೇತವೇ ಈ ನಾಲ್ಕು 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 ನಂಬರ್ ನಿಮಗೆ ಪದೇ ಪದೇ ಕಾಣಿಸುವಂತಹ ಒಂದು ವ್ಯವಸ್ಥೆ ಭಗವಂತ ಯೂನಿವರ್ಸ್ ಮಾಡಿರ್ತಾರೆ. ಹಾಗಾಗಿ ಇದು ಕಾಣಿಸಿದಾಗ ನೀವು ಪ್ರಾರ್ಥನೆ ಮಾಡ್ಕೊಂಡು ಭಗವಂತನಿಗೆ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಒಂದೇ ಒಂದು ಸ್ವಿಚ್ ವರ್ಡ್ ಹೇಳ್ಬಿಡಿ, ಯಾವ್ದಪ್ಪ ಅಂದ್ರೆ ಗೋಲ್ಡನ್ ಸನ್ರೈಸ್. ನಮ್ಮ ಜೀವನದಲ್ಲಿ ಬಂಗಾರದ ಸೂರ್ಯ ಉದಯಿಸ್ಲಿ ಅನ್ನುವ ಸೂಚ್ಯವಾಗಿ ಈ ನಾಲ್ಕು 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 ಕಾಣಿಸ್ದಾಗ ಹೇಳ್ಬಿಟ್ರೆ, ಈ ಟ್ರಿಪಲ್ ಫೋರ್ ಕಾಣಿಸ್ದಾಗ ಹೇಳ್ಬಿಟ್ರೆ ನಿಮ್ಮ ಜೀವನ ಬಂಗಾರ, ಮುಟ್ಟಿದ್ದೆಲ್ಲ ಚಿನ್ನ. ಇದನ್ನ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಾರಿ ದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಮಧ್ಯಾಹ್ನ jeeth media ವಾಹಿನಿಯವರು ಹೊಸ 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 ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ. ಅವುಗಳಲ್ಲೂ ಕೂಡ ರೆಮಿಡಿ ಇರುತ್ತೆ, ಅವುಗಳನ್ನು ನೋಡಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅದ್ಭುತವಾದಂತಹ ಸಾಂಪ್ರದಾಯಿಕ ಶೈಲಿಯ ಅಡಿಗೆಗಳನ್ನ ಮಾಡಿ ತೋರಿಸುವಂತ ಚಾನಲ್ ಆರಂಭ ಮಾಡಿದ್ದಾರೆ. ಅದು ಎಲ್ಲಿ ಸಿಗುತ್ತೆ ಅಂತೀರಾ? ನೀವು ನಮ್ಮ jeeth media ವಾಹಿನಿ ಒಳಗಡೆ ಬಂದ್ರೆ ಚಾನಲ್ ಎನ್ನುವ ಟ್ಯಾಬ್ ಇದೆ, ಅದನ್ನ ಒತ್ತಿದ್ರೆ ಅದು ಅಲ್ಲಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ, ಅಲ್ಲಿರುವ ಅಡಿಗೆಗಳ ರೆಸಿಪಿಗಳನ್ನ ಮನೆಯಲ್ಲಿ ಮಾಡಿ ಆರೋಗ್ಯ ವೃದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ನಿಮ್ಮ ಜೀವನದಲ್ಲಿ, ನಾನೀಗ ಈ ಲಕ್ಕಿ ನಂಬರ್ ತೋರಿಸ್ತಾ ಇದ್ದೀನಿ ನೋಡಿ, ಫೋರ್ ಫೋರ್ ಫೋರ್. ಇದರ ದರ್ಶನ ನಿಮಗಾಗಿದೆ. ನಿಮ್ಮ ಜೀವನದಲ್ಲಿ ಇನ್ನು ಮೇಲೆ ಬೆಳಕು ಬರುತ್ತೆ, ಮುಖದಲ್ಲಿ ನಗು ಬರುತ್ತೆ, ಕಷ್ಟ ಕಳೆಯುತ್ತೆ, ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ನಾನು ಭಗವಂತನಲ್ಲಿ ನಿಮ್ಮ ಪರವಾಗಿ ಪ್ರಾರ್ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಆ ಸ್ವಾಮಿ ಕೊರಗಜ್ಜನವರು ಎಲ್ರಿಗೂ ಒಳ್ಳೇದ್ ಮಾಡ್ಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಈ ವಿಡಿಯೋ ಕೆಳಗಡೆ ಭಗವಂತ ವಾಸುದೇವ ಶ್ರೀ ಕೃಷ್ಣನ ಆಶೀರ್ವಾದವನ್ನ ಪಡೆಯೋದಕ್ಕೆ ಮರಿಬೇಡಿ. ಜೈ ಶ್ರೀ krishna ಅಂತ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಬಾಳಿಗೆ ಬೆಳಕು ತರಬಲ್ಲಂತಹ ದಾರಿ ದೀಪ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಈ ಬರೋ ಗುರುವಾರ ನಾವು ವೀಕ್ಷಕರ ಜೊತೆಗೆ ಮಾತಾಡ್ಲಿಕ್ಕಿದೀವಿ. ನನ್ನ ದೂರವಾಣಿ ಸಂಖ್ಯೆಯನ್ನ ದಯಮಾಡಿ ಯಾರ್ಯಾರು ನೋಟ್ ಮಾಡ್ಕೊಂಡಿಲ್ಲೋ ನೋಟ್ ಮಾಡ್ಕೊಳ್ಳಿ. ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಾಲ್ ಮಾಡಿ ನನ್ನ ಜೊತೆಗೆ ಮಾತಾಡ್ಬೋದು. ನನ್ನ ದೂರವಾಣಿ ಸಂಖ್ಯೆ nine six eight six three nine four one double six. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.